ಇರಲಿ ಕರುಣ ಕೇಳಿ ಗಾಯನ.
ಮಾಡುವೆ ಶರಣ ಇರಲಿ ಕರುಣ ಕೇಳಿ ಗಾಯನ.
ಎನ್ನ ತಪ್ಪನದರ ಮಾಫಿ ಮಾಡರ್ ಕೂಡಿದ ಜನ. ಎನ್ನ ತಪ್ಪನದರ ಮಾಫಿ ಮಾಡಿ ಕೂಡಿದ ಜನ.
ಮಾಡುವೆ ಶರಣ ಇರಲಿ ಕರುಣ ಕೇಳಿ ಗಾಯನ. ಮಾಡುವೆ ಶರಣ ಇರಲಿ ಕರುಣ ಕೇಳಿ ಗಾಯನ. ಎನ್ನ ತಪ್ಪನದರ ಮಾಫಿ ಮಾಡರೆ ಕೋಡರ ಜಾನ. ಎನ್ನ ತಪ್ಪನದರ ಮಾಫಿ ಮಾಡರೆ ಕೋಡರ ಜಾನ.
ಮಾಡುವೆ ಶರಣ ಇರಲಿ ಕರುಣ ಕೇಳಿ ಗಾಯನ.
ಮಾಡುವೆ ಶರಣ ಇರಲಿ ಕರುಣ ಕೇಳಿ ಗಾಯನ.
ತಪ್ಪನದರ ಮಾಫಿ ಮಾಡರಿ ಕೂಡಿದ ಜನ. ತಪ್ಪನದರ ಮಾಫಿ ಮಾಡ ಕೂಡಿದ ಜನ.
ಮಾಡುವೆ ಶರಣ ಇರಲಿ ಕರುಣ ಕೇಳಿ ಗಾಯನ. ಮಾಡುವೆ ಶರಣ ಇರಲಿ ಕರುಣ ಕೇಳಿ ಗಾಯನ. ಎನ್ನ ತಪ್ಪನದರ ಮಾಫಿ ಮಾಡರೆ ಕೋಡರ ಜಾನ. ತಪ್ಪನದರ ಮಾಫಿ ಮಾಡರೆ ಕೋಡರ ಜಾನ.
ಕೋಡಗೇರಿ ಗುಡ್ಡದಲ್ಲಿ ಗುರುವ ಬೀರಣ 12 ವರ್ಷ ಕುಂತು ತಪಗೈದಾನ. ಕೋಡಗೇರಿ ಗುಡ್ಡದಲ್ಲಿ ಗುರುವ ಬೀರಣ 12 ವರ್ಷ ಕುಂತು ತಪಗೈದನ. ಭಕ್ತಿ ನೋಡಿ ತಂದು ಮಕ್ಕಳ.
ಭಕ್ತಿ ನೋಡಿ ಬಂದ ಮಕ್ಕಳ.
ಏನ ಬೇಡತಿ ಬೇಡು ಸದೇ ಕೊಡತೀನಿ ನಾನ. ಏನ ಬೇಡತಿ ಬೇಡು ಸದೇ ಕೊಡತೀನಿ ನಾನ.
ಮಾಡ ಶರಣ ಇರಲಿ ಕರುಣ ಕೇಳ ಗಾಯನ. ಮಾಡ ಶರಣ ಇರಲಿ ಕರುಣ ಕೇಳ ಗಾಯನ. ಎನ್ನ ತಪ್ಪನವರ ಮಾಪೆ ಮಾಡರೆ ಕೋಡರ ಜಾನ. ಎನ್ನ ತಪ್ಪನವರ ಮಾಪೆ ಮಾಡರೆ ಕೋಡರ ಜಾನ.
ಅಯ್ಯಪ್ಪ, ಮಾತ ಕೇಳಿ, ಮಾತ ಕೇಳಿ ಮಾದೇವನ ಪಾದಕ್ಕೆ ವಚನ ಕೊಟ್ಟರೆ ಬೇಡುವೆ ನಾನು ತಕ್ಷಣ. ಮಾತ ಕೇಳಿ ಮಾದೇವನ ಪಾದಕ್ಕೆ ವಚನ ಕೊಟ್ಟರೆ ಬೇಡುವೆ ನಾನು ತಕ್ಷಣ. ಎಷ್ಟು ಕೇಳಿ ಮಾದೇವ ಕೊಟ್ಟನ ವಚನ.
ಎಷ್ಟು ಕೇಳಿ ಮಾದೇವ ಕೊಟ್ಟನ ವಚನ.
ಸವಿಯಲಾರದಂತ ಶಿಷ್ಯ
ಮಗನ ಬೇಡನ.
ಯಪ್ಪ, ಸವಿಯಲಾರದಂತ ಶಿಷ್ಯ ಮಗನ ಬೇಡ್ಯನ.
ಮಾಡ ಶರಣ ಇರಲಿ ಕರುಣ ಕೇಳ ಗಾಯನ. ಮಾಡ ಶರಣ ಇರಲಿ ಕರುಣ ಕೇಳ ಗಾಯನ. ಎನ್ನ ತಪ್ಪನವರ ಮಾಪೆ ಮಾಡರೆ ಕೋಡರ ಜಾನ. ಎನ್ನ ತಪ್ಪನವರ ಮಾಪೆ ಮಾಡರೆ ಕೋಡರ ಜಾನ.
ಮಾತ ಕೇಳಿ ಮಾದೇವನ ಪಾದಕ್ಕೆ ವಚನ ಕೊಟ್ಟರೆ ಬೇಡುವೆ ನಾನು ತಕ್ಷಣ. ಎಷ್ಟು ಕೇಳಿ ಮಾದೇವ ಕೊಟ್ಟನ ವಚನ.
ಇಷ್ಟು ಕೇಳಿ ಮಾದೇವ ಕೊಟ್ಟನ ವಚನ.
ಸವಿಯಲಾರದಂತ ಶಿಷ್ಯ
ಮಗನ ಬೇಡನ.
ಯಪ್ಪ ಸವಿಯಲಾರದಂತ ಶಿಷ್ಯ ಮಗನ ಬೇಡನ.
ಮಾಡುವ ಶರಣ ಇರಲಿ ಕರುಣ ಕೇಳ ಗಾಯನ. ಮಾಡುವ ಶರಣ ಇರಲಿ ಕರುಣ ಕೇಳ ಗಾಯನ. ಎನ ತಪ್ಪನವರ ಮಾಪೆ ಮಾಡರೆ ಕೋಡೆರ ಜನ. ಎನ ತಪ್ಪನವರ ಮಾಪೆ ಮಾಡರೆ ಕೋಡೆರ ಜನ.
ಆರು ಮುತ್ತಗ ಹೊಟ್ಟಿ ಬಂದರ ಜಗಳ
ಮಾಳನ.
ಅಣ್ಣ ತಮ್ಮರ ಇರುವ ಜಾಗ ಉಮಳೆ
ಠಾಣ.
ಆರು ಮತ್ತದು ಹೊಟ್ಟಿ ಬಂದರ ಜಗಳ
ಮಾಳನ.
ಅಣ್ಣ ತಮ್ಮರ ಇರುವ ಜಾಗ ಉಮಳೆ
ಠಾಣ.
ಕೆರೆಗೆ ಬರ್ತಾರ ಬ್ಯಾಟಿನ.
ಕೆರೆಗೆ ಬರ್ತಾರ ಬ್ಯಾಟನ.
ಎತ್ತ ಹೇಳಿ ಮಾದೇವ
ಮಾಯನ.
ಎತ್ತ ಹೇಳಿ ಮಾದೇವ ಮಾಯನಾಗನ.
ಮಾಡುವ ಶರಣ ಇರಲಿ ಕರುಣ ಕೇಳ ಗಾಯನ. ಮಾಡುವ ಶರಣ ಇರಲಿ ಕರುಣ ಕೇಳ ಗಾಯನ. ಎನ್ನ ತಪ್ಪನವರ ಮಾಪೆ ಮಾಡರೆ ಕೋಡೆರ ಜನ. ಎನ್ನ ತಪ್ಪನವರ ಮಾಪೆ ಮಾಡರೆ ಕೋಡೆರ ಜನ.
ವೀರಣ್ಣ ವೀರಣ್ಣ ಗೋಡಗೆರೆ
ಗುಡ್ಡ ಬಿಟ್ಟನ.
ಸಂಚಾರ ಮಾಡುತ್ತಿ ಸಾಗಿ ನಡೆದನ. ವೀರಣ್ಣ ಗೋಡಗೆರೆ ಗುಡ್ಡ ಬಿಟ್ಟನ, ಸಂಚಾರ ಮಾಡುತ್ತಿ ಸಾಗಿ ನಡೆದನ. ಡೋಣೆಯ ಎಕ್ಕರೆಗೆ ಬಂದ ಬೇಗನ.
ಕೆರೆಗೆ ಬಂದ ಬೇಗನ.
ಡೋಣೆಯ ಎಕ್ಕರೆಗೆ
ಬಂದ ಬೇಗನ. ಕೆರೆಗೆ ಬಂದ ಬೇಗನ.
ಎರಳೆಯಾಗಿ ಎಕ್ಕೆ ಗಿಡದ
ಬುಡಕ ಕುತ್ತನ.
ಯಪ್ಪ ಎರಳೆಯಾಗಿ ಎಕ್ಕೆ ಗಿಡದ ಬುಡಕ
ಕುಂತನ. ಮಾಡುವ ಶರಣ ಇರಲಿ ಕರುಣ ಕೇಳ ಗಾಯನ.
ಈರಣ್ಣ ಕೋಡಗಿಯರು ಗುಡ್ಡ ಬಿಟ್ಟನ ಸಂಚಾರ ಮಾಡುತ್ತೆ ಸಾಗಿ ನಡೆದನ. ಡೋಣೆಯ ಕೆರೆಗೆ ಬಂದ ಬೇಗನ. ಯಪ್ಪ ಡೋಣೆಯ ಕೆರೆಗೆ ಎರಳೆಯಾಗಿ ಎಕ್ಕೆ ಗಿಡದ ಬುಡಕ ಕುಂತನ. ಎರಳೆಯಾಗಿ ಎಕ್ಕೆ ಗಿಡದ ಬುಡಕ ಕುಂತನ. ಚಕ್ಕನ ಮಾಳಣ, ಚಕ್ಕನ ಮಾಳಣ ಬ್ಯಾಟಿ ಅಡುತ್ತು ಬಂದ್ರು. ಮಾಳಪ್ಪ ದೂರಿಂದ ನೋಡಿ ಎರಳಿನ. ಚಕ್ಕನ ಮಾಳನ ಬ್ಯಾಟಿ ಅಡುತ್ತು ಬಂದ್ರು. ಮಾಳಪ್ಪ ದೂರಿಂದ ನೋಡಿ ಎರಳಿನ. ಎರಳೆಯದು ಜಗೆಯೊತ್ತು ಹೋಯ್ತು ಟಣಟಣ. ಎರಳೆಯದು ಜಗೆಯೊತ್ತು ಮಲಗರಾಯ ಬಿಡುದು ಹತ್ತನ ಬೆನ್ನ. ಮಲಗರಾಯ ಬಿಡುದು ಹತ್ತನ ಬೆನ್ನ. ಆಯ್ಕೊರ ದೇವರ ಮಾಯದ ಮಾಡಿ ಆಟ ಓಡುತ್ತ ಡೋಣಾಜ ಕೆರೆಗೆ ಬಂದ. ಮಾಯ್ಕೊರ ದೇವರ ಮಾಯದ ಮಾಡಿ ಓಡುತ್ತ ಡೋಣಾಜ ಕೆರೆಗೆ ಬಂದನ. ಡೋಣಾಜ ಕೆರೆಯಾಗ ಜಿಗದ ದೋಣಿನ. ಡೋಣಾಜ ಕೆರೆಯಾಗ ಇಬ್ಬರು ಕೂಡಿ ಆಗ್ಯಾರ ಭೇಟಿನ. ಯಪ್ಪ ಗುರು ಶಿಷ್ಯರು ಇಬ್ಬರು ಕೂಡಿ ಆಗ್ಯಾರ ಭೇಟಿನ. ಮೈಕೋರ ದೇವರ, ಮೈಕೋರ ದೇವರ ಮಾಯದ ಮಾಡಿ ಓಡುತ್ತ ಡೋಣಜ ಕೆರೆಗೆ ಬಂದನ. ಡೋಣಜ ಕೆರೆಯಾಗ ಜಗದ ಜೋಡಿನ. ಡೋಣಜ ಕೆರೆಯಾಗ ಜಗದ ಜೋಡಿನ. ಡೋಣಜ ಕೆರೆಯಾಗ ಗುರು ಶಿಷ್ಯರ ಇಬ್ಬರು ಕೂಡಿ ಭೇಟಿನ. ಗುರು ಶಿಷ್ಯರ ಇಬ್ಬರು ಕೂಡಿ ಭೇಟಿನ. ಒಟ್ಟಿಗೆ.
ಅದು
ಯಾಕಂದ್ರೆ ಇವತ್ತಿನ ದಿವಸ ಎರಡು ಮಾಳಿಂಗನ ಸಂತತಿ ಮ್ಯಾಳ
ಯಾಕ? ಕೂಡ್ಯಾವ.
ಕೂಡ್ಯವ.
ಹೌದು.
ಒಂದ ಕಣ್ಣಾಗ ನೀರು ಬಂದ್ರೆ ಇನ್ನೊಂದು ಕಣ್ಣಾಗ
ರಗತ್ ಬರ್ತದನ್ರಿಪ್ಪ.
ರಗತ ಬರ್ತದ. ಹಂಗ ಮ್ಯಾಳಗಳನ್ನ ಕೂಡ್ಸ್ಯಾರ.
ಕೂಡ್ಸ್ಯಾರ. ಹೌದು.
ಆದ್ರೂ ಕೂಡ
ಹೌದು.
ಮ್ಯಾಳಿನಲ್ಲಿ ಹೆಂಗತಿ ಕೇಳಿದ್ರೆ, ಇವು ಎರಡೂ ಮಾಳಿಂಗರಾಯನ ಸಂತತಿ ಮ್ಯಾಳ ಇದ್ರು ಕೂಡ ಈಗಾಗಲೇ ಟೈಮಿಂಗ್ ಅಂತೂ ಬಹಳ ಆಗಿ ಹೋಗ್ಯದ.
ಹೆಂಗ? ಹೌದು. ಹೌದು, ಮತ್ತೇನ್ ಮಾಡ್ಬೇಕತ್ರಿಪ್ಪ ಹೊಸದಾಗದ?
ಹೊಸದಾಗದಿಲ್ಲ.
ಹೌದು.
ಇತ್ತಿರದಾಗದನ್ನೇ ಮಾಡೋದದ.
ಏನ್ ಮಾಡ್ಬೇಕಾಗ್ಯದ್ರಿಪ್ಪ?
ಎರಡೂ ಮಾಳಿಂಗರಾಯನ ಸಂತತಿ ಮ್ಯಾಳ ಮೊದಲೇ ಟೈಮಿಂಗ್ ಲೇಟ್ ಆಗ್ಯದ, ಬರುವ ಎರಡೆರಡು ಸಂದ ಬರ್ತಿರ್ತಾವ.
ಕೂಡ್ಯಾವ. ಬರ್ತಾವ.
ಹಾ.
ಹಾ.
ದಯದವರೆಲ್ಲರೂ ಕೂಡಿಕೊಂಡು
ಏನ್ ಮಾಡ್ಬೇಕಾಗ್ಯದ್ರಿಪ್ಪ?
ಇದೇ ಸಂದನಾಗ ಏನಾರ ಚರ್ಚಾ ರೂಪ ನಡೆಯುತ್ತೆ. ದಯದವರು ಎಲ್ಲರೂ ಕೂಡ ತಾಳಿ ಕೊಟ್ಟರೆ ಇದೇ ಸಂದನಾಗ ಚರ್ಚೆ ಚಾಲು ಆಗಿಬಿಡ್ತಾವ.
ಹೌದು, ಹೌದು. ಅವ್ರಿಗೆ ಧ್ಯಾನ ಅಲ್ಲತ್ರಿ ಮೈಕಿಗೆ.
ಅದು ಒಳಗೆ ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಕುತ್ತಿಗೆ ಒತ್ತಂಗ ಒತ್ತಂಗ ಹಂಗ ಮಾಡಂಗಿಲ್ಲ ಅದ್ರಿ. ಆ ಮೊಬೈಲ್ ಬ್ಯಾಟ್ರಿ ಸ್ವಿಚ್ ಆಫ್ ಆಗಕ್ ಬಂದ ಟಿಂಗ್ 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 ಸೂಚನೆ ತೋರಿಸ್ತದಲ್ಲ. ನೋಡಿ ನೋಡ್ರಿ, ಹಂಗ ಹೊಡಿ. ಏನ್ ಹೊಡಿಬೇಡ ಅದಕ್ಕ.
ನೋಡ್ರಿ.
ಹೌದು.
ಹಾ.
ಇದು ಚಲೋ ಅದಲ್ರಿ ಮತ್ತೆ.
ಹೌದು.
ಹೌದು.
ಅಂದ್ರ ವಾದದಲ್ಲಿ ಮೂರು ಪ್ರಕಾರ.
ಹೌದು. ಯಾವ್ಯಾವ?
ಒಂದು ಚಿಲಪವಾದ, ಒಂದು ಸಂವಾದ, ಇತ್ತಂಡ.
ಒಂದು ಇದ್ರಾಗ ಯಾವ್ದು ನಡಿಬೇಕ್ರಿಪ್ಪ?
ಚಿಲಪವಾದ ಅಂದ್ರೆ ನಾ ಹೇಳಿರಿ ನಿಮಗ್ ತಿಳಿದಿರುವ, ನೀವು ಕೇಳಿದ್ದನ್ನ
ನಮಗ್ ತಿಳಿದಿರ್ಬಾರ್ದು ಜಲ್ಪ.
ಇದು ಚಿಲ್ಪವಾದ.
ಸಂವಾದ ಅಂದ್ರೆ?
ಸಂವಾದ ಅಂದ್ರ ಗಂಧ ತೇಡಿದಾಗ
ವಾಸನೆ.
ಈಗಿನಕ ಪೂಜಾರಿಯವರು ಉದ್ಕಡೆ ಹಚ್ಚಿ ಕೊಟ್ರಲ್ಲ, ಉದ್ಕಡೆ ಹಚ್ಚಿ ಕೂಡ್ಲೇನೆ ತನ್ನ ಶರೀರನ ಸುಟ್ಟು ಇನ್ನೊಬ್ಬರಿಗೆ ಏನು ವಾಸನೆ ಕೊಡ್ತಾರಲ್ಲ, ಇದು ಸಂವಾದ.
ಅದೇನ್ರಿಪ್ಪ? ಇತ್ತಣ್ಣ ಅಂದ್ರೆ ಯಾವ್ದ್ರಿಪ್ಪ?
ಎತ್ತಂಡ ಅಂದ್ರ ಅವು ಈ ಕಡೆ ತೆಳಗೆ ಯಾದಗಿರಿ ದಾಟನ, ಈ ಕಡೆ ಮ್ಯಾಗ ಗೋಕಾಕ ದಾಟನ.
ಇದ್ರಾಗ ಯಾವ್ದು ನಡಿಬೇಕ್ರಿಪ್ಪ?
ಇಲ್ಲಿ ನಡಿಬೇಕಾಗಿದ್ದ ಸಂವಾದದ ವ್ಯವಹಾರ.
ಸಂವಾದ ನಡೆದ್ರೆ ಕಿಮ್ಮತ್ ಬರುದಿಲ್ಲ. ಸ್ವಲ್ಪ ಒಳಗೆ ಇತ್ತಂಡ ಬೇಕೇ. ಇತ್ತಂಡ ನಡೀತಂದ್ರೆ ಸಂವಾದಕ್ಕೆ ಕಿಮ್ಮತ್ತ, ಸಂವಾದ ನಡೀತಂದ್ರೆ ಇತ್ತಂಡಕ್ಕೆ ಕಿಮ್ಮತ್ತ.
ನೀ ಆ ಕಡೆ ಯಾನಾರ ಕತಿ ನಡೆಸ, ಇಲ್ಲಿ ನಡ್ತಕ್ಕಂತ ಸಂವಾದದ ವಿಷಯ.
ಹೌದು.
ಇಲ್ಲಿ ಒಳ್ಳೆ ರೀತಿಗೆ ಹೆಂಗಂತ ಕೇಳಿದ್ರ, ಆ ಜಗತ್ತದೊಳಗ ಏನ ಶರಣರಂತಕ್ಕಂಥವ್ರು ಶ್ರೇಷ್ಠ ಅದಾರೋ, ಏನ ಸಂತರಂತಕ್ಕಂಥವ್ರು ಅದಾರೋ?
ಹೆಂಗ? ಹೌದಾ? ಹೌದು. ಶ್ರೇಷ್ಠ ಅದಾರೋ.
ಇದು ಒಂದು ವಿಷಯ.
ಒಂದು.
ಇನ್ನೊಂದು ಈ ಕಡೆ ಈ ಭಾಗದಾಗ ಬರ್ಲಾರ ಹೊಸದೊಂದಾದ ವಿಷಯ.
ಹೌದು, ಹೊಸದ್ ಯಾವ್ದಪ್ಪ?
ಜಗತ್ತದೊಳಗ ದೇವರಂತಕ್ಕಂಥದ್ದು ಶ್ರೇಷ್ಠ, ಏನು ಹೂವು ಅಂತಕ್ಕಂಥದ್ದು ಅಂತಕ್ಕಂಥ ವಿಷಯ.
ಶ್ರೇಷ್ಠ ಹೌದು.
ಈ ಎರಡು ವಿಷಯನ ಆಯ್ಕೆ ಮಾಡೇವಿ. ಇದರೊಳಗ ಒಂದು ವಿಷಯನ್ನ
ಯಾವ್ದು ಆಯ್ಕೆ ಮಾಡ್ಕೊಂಡು ಬಳಸ್ತಾರ ಬಳಸ್ತಾರ, ಅವ್ರು ಬಿಟ್ಟಿದನ ನಮಗ.
ನಮಗೆ ಎಟ್ಟು ಭಗವಂತ ಬೀರಲಿಂಗೇಶ್ವರ ನಮಗ ಆಶೀರ್ವಾದ ಮಾಡ್ತಾನ.
ಹೌದು. ಎಷ್ಟು ಬುದ್ಧಿ ಕೊಡ್ತಾನ ಅಷ್ಟರ ಮಟ್ಟಕ್ಕೆ ನಡೆಸೋದ.
ನಡೆಸಲಾಕ ಪ್ರಯತ್ನ ಮಾಡೋಣ ಅಂತೇಳಿ ತಮಗೆಲ್ಲರಿಗೂ ಶರಣು ಶರಣಾರ್ಥಿ, ತಮಗೆಲ್ಲರಿಗೂ ಶರಣು ಶರಣಾರ್ಥಿ.
ಆಯ್ತಾಯ್ತಾಯ್ತು.
ತಪ್ಪನದರ ಮಾಫಿ ಮಾಡರಿ ಕೂಡಿದ, ಏನ ತಪ್ಪನದರ ಮಾಫಿ ಮಾಡರಿ ಕೂಡಿದ ಜ್ಞಾನ. ಒಟ್ಟಿಗೆ ಇರುವುದು
ನಮ್ಮ ಟೀಕಣ.
ಪರಮದೇವರ ದ್ಯಾವತ್ತು ಮಾಡುವೆ ಧ್ಯಾನ. ಒಟ್ಟಿಗೆ ರಾಯಣ್ಣ ಬರದನ ಕವನ. ಒಟ್ಟಿಗೆ ರಾಯಣ್ಣ ಬರದನ ಕವನ. ಹೊಟ್ಟೆಗೆ ರಾಯಣ್ಣ ಬರದನ ಕವನ. ಹೊಟ್ಟೆಗೆ ರಾಯಣ್ಣ ಬರದನ ಕವನ. ತಾಳಿಗೆ ಮೇಳ ಡೊಳ್ಳಿಗೆ ಸೂಲ ಟಕ್ಕ ಗೌರನ. ತಾಳಿಗೆ ಮೇಳ ಡೊಳ್ಳಿಗೆ ಸೂಲ ಟಕ್ಕ ಗೌರನ. ಝಳಕಿಯ ಇರುವುದು ಪುಣ್ಯದ ತಾಣ. ವೀರ ದೇವರು ಬಂದು ಇಲ್ಲಿ ಹಾಕಿ ಆಸನ. ಹೊಟ್ಟೆಗೆ ರಾಯಣ್ಣ ಬರದನ ಕವನ. ಹೊಟ್ಟೆಗೆ ರಾಯಣ್ಣ ಬರದನ ಕವನ. ಹೊಟ್ಟೆಗೆ ರಾಯಣ್ಣ ಬರದನ ಕವನ. ಹೊಟ್ಟೆಗೆ ರಾಯಣ್ಣ ಬರದನ ಕವನ. ತಾಳಿಗೆ ಮೇಳ ಡೊಳ್ಳಿಗೆ ಸೂಲ ಟಕ್ಕ ಗೌರನ. ಯಪ್ಪ ತಾಳಿಗೆ ಮೇಳ ಡೊಳ್ಳಿಗೆ ಸೂಲ ಟಕ್ಕ ಗೌರನ. ವಾಯನ ಕೇಳಿ ಸುತ್ತಿನ ಊರಿನ ಬರ್ತಾವ ಬಂಡಾರನ. ಇವತ್ತು ರಾತ್ರಿ ಅಕ್ಕಲಕೋಟ ತಾಲೂಕು ಗಳ್ಳೂರಿಗೆ ಊರೇನ. ಸುತ್ತಿನ ಊರಿನ ಬಂಡಾರ ಬರ್ತಾವ ಕೇಳಿ ವಾಯನ. ನಾಳೆಗೆ ಹಗಲದ ಹಾಡೋದು ಕೇಳಿ ಗಳ್ಳೂರಿಗೆ ಊರೇನ. ಮತ್ ನೀ ಎಲ್ಲೇ ಕನ್ಫ್ಯೂಸ್ ಮಾಡ್ಕೊಂಡು ಮತ್ತೆ ಇವತ್ತು ಒಂದಿನ ನಾಳೆ ಅಂದೆತ್ತ.
ಹಾ.
ಇವತ್ತು ರಾತ್ರಿ ನಾಳೆ ಹಗಲದ ಒಂದೇ ಊರಾಗೆ ಅದು.
ಹಾ, ಎರಡು.
ಹಾ.
ಹಾ, ಹೌದು.
ಆಳಿಗೆಯ ಪೆಟ್ಟು ಬರ್ತಾನ ನಮ್ಮ ಜೋಡಿನ. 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 ಬೆಳ್ಳ ಬೆಳ್ತನ ಹಗಲದ ಎಲ್ಲರೂ ಹಾಡುದು ಗಾಯನ. ಬೆಳ್ಳ ಬೆಳ್ತನ ಹಗಲದ ಎಲ್ಲರೂ ಮಾಡುದು ಗಾಯನ. ಸತ್ತಿರ ಭಂಡಾರ ಬರ್ತಾವ ಕೇಳಿ. 12 ತಾರೀಕು ಹೋಗಿ ಇಳಿಯೋನು ಹತ್ತಾಗ ಊರೇನ. ಸುತ್ತಿನ ಊರಿನ ಭಂಡಾರ ಬರ್ತಾವ ಕೇಳಿ. 12 ತಾರೀಕು ಹೋಗಿ ಇಳಿಯೋನು ತರಗೂರಿನ. ಅಡಿಗೆಯ ಪೆಟ್ಟು ಬಂತ ನಮ್ಮ ಜೋಡಿನ. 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 ಬೆಲ್ಲ ಬೆತ್ತಲೆ ಎಲ್ಲರೂ ಕೂಡಿ ಹಾಡುವುದು ಮಿಷನ. ಬೆಲ್ಲ ಬೆತ್ತಲೆ ಎಲ್ಲರೂ ಕೂಡಿ ಹಾಡುವುದು ಮಿಷನ. ಶರಣ ಇರಲಿ ಕರುಣ ಕೇಳ ಗಾಯನ. ಶರಣ ಇರಲಿ ಕರುಣ ಕೇಳ ಗಾಯನ. ಎನ ತಪ್ಪಲ ಮಾತೆ ಬರರಿ ಕೋಡಿರ ಜನ. ಎನ ತಪ್ಪಲ ಮಾತೆ ಬರರಿ ಕೋಡಿರ ಜನ. ಶರಣ ಇರಲಿ ಕರುಣ ಕೇಳ ಗಾಯನ. ಮಾಡುವ ಶರಣ ಇರಲಿ ಕರುಣ ಕೇಳ ಗಾಯನ. ಮಾಡುವ ಶರಣ ಇರಲಿ ಕರುಣ ಕೇಳ ಗಾಯನ. ಮಾಡುವ ಶರಣ ಇರಲಿ ಕರುಣ ಕೇಳ ಗಾಯನ. ಪಾಪ ಕತೆ ದಿಲ್ಲ ದುಃಖ ದಿಲ್ಲ ದುಃಖ. ತುಮನೆ ಪಾಪ ಕತೆ ದಿಲ್ಲ ದುಃಖ ದಿಲ್ಲ ದುಃಖನೇ. ಮಾಡುವ ಶರಣ ಇರಲಿ ಕರುಣ ಕೇಳ ಗಾಯನ. ಮಾಡುವ ಶರಣ ಇರಲಿ ಕರುಣ ಕೇಳ ಗಾಯನ. ಎನ ತಪ್ಪಲ ಮಾತೆ ಬರರಿ ಕೋಡಿರ ಜನ. ಎನ ತಪ್ಪಲ ಮಾತೆ ಬರರಿ ಕೋಡಿರ ಜನ.